ಇನ್ನು ಈ ಮರು ಸರ್ವೆ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಹೆಂಗೆ ನಡೆಯುತ್ತೆ, ಯಾವೆಲ್ಲ ನಿಯಮಗಳನ್ನ ಅನುಸರಿಸಲಾಗುತ್ತೆ, ಹೆಂಗೆ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ, ಅತಿ ದೊಡ್ಡ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಈ ಕ್ಷಣಕ್ಕೂ ಕೂಡ ಕಾಡ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಗ್ಯಾರಂಟಿ ನ್ಯೂಸ್ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಹೇಗಿರುತ್ತೆ ಗೊತ್ತಾ ಜಾತಿ ಗಣತಿಯ ಮರು ಸರ್ವೆ ಕಾರ್ಯ? ಗ್ಯಾರಂಟಿ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. 60 ದಿನದಲ್ಲಿ ಮರು ಸರ್ವೆ ಮುಗಿಸ್ಬಿಡ್ಬೇಕು, ಡೆಡ್ಲೈನ್ ಕೊಟ್ಟಿದ್ದಾರೆ ವರಿಷ್ಠರು. ಹಿಂದುಳಿದ ವರ್ಗಗಳ ಆಯೋಗದಿಂದಲೇ ಮರು ಸರ್ವೆ ಆಗುತ್ತೆ. ಬಟ್ ಜಯಪ್ರಕಾಶ್ ಹೆಗಡೆ ಅವರು ಇರಲ್ಲ, ಬದಲಾಗಿ ಬೇರೆಯವರ ನೇತೃತ್ವದಲ್ಲಿ ಆಗುತ್ತೆ. 150 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಾತಿ ಗಣತಿಯ ಸರ್ವೆ ಆಗುತ್ತೆ. ರಾಜ್ಯದಾದ್ಯಂತ ಮರು ಸರ್ವೆಯನ್ನ ಮಧುಸೂದನ್ ಅವರ ನೇತೃತ್ವದಲ್ಲಿ ನಡೆಸಲಾಗುತ್ತೆ. ಮಧುಸೂದನ್ ಆರ್ ನಾಯ್ಕ್ ಹಿಂದುಳಿದ ಆಯೋಗದ ಅಧ್ಯಕ್ಷರು ಅಟ್ ಪ್ರೆಸೆಂಟ್. ಈ ಹಿಂದೆ ಕಾಂತರಾಜು, ಜಯಪ್ರಕಾಶ್ ಹೆಗಡೆ ಅವರೇ ಸಿದ್ಧಪಡಿಸಿದ್ರು. ಆ ವರದಿ ಈಗ ರಿಜೆಕ್ಟ್ ಆಗಿದೆ. ಅಂಕಿ ಅಂಶಗಳ ಬಗ್ಗೆ ಅಸಮಾಧಾನ ಇರುವ ಹಿನ್ನೆಲೆಯಲ್ಲಿ ಮರು ಸರ್ವೆ ಮಾಡಬೇಕು ಅಂತ ವರಿಷ್ಠರು ಹೇಳಿದ್ದಾರೆ. ಹಾಗಾಗಿ ಹೇಗಿರುತ್ತೆ ಈ ಸರ್ವೆ ರಾಜ್ಯದಲ್ಲಿ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಒಟ್ಟಿನಲ್ಲಿ ಮನೆ ಮನೆಗೆ ಸಿಬ್ಬಂದಿಗಳು ಬರ್ತಾರೆ, ಆಯೋಗದ ಕಡೆಯಿಂದ ಸಿಬ್ಬಂದಿ ಬರ್ತಾರೆ. ಬಟ್ ಆ ಸಿಬ್ಬಂದಿ ಯಾರಾಗಿರ್ತಾರೆ? ಒನ್ಸ್ ಅಗೇನ್ ಶಿಕ್ಷಕರು. ಬಟ್ ಶಾಲಾ ಪ್ರಾರಂಭ ಆಗಿರೋದ್ರಿಂದ ಈಗ ಶಿಕ್ಷಕರನ್ನ ಬಳಕೆ ಮಾಡ್ಕೊಳ್ತಾರಾ ಅಥವಾ ಬೇರೆ ಯಾರನ್ನಾದ್ರೂ ನೇಮಕ ಮಾಡ್ತಾರಾ? ಇದು ಕೂಡ ಸದ್ಯಕ್ಕಿರುವಂತಹ ಕುತೂಹಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಡೆಯುವಂತಹ ಸಭೆಯಲ್ಲೂ ಕೂಡ ಅದು ಚರ್ಚೆ ಆಗುತ್ತೆ. ಜಯಪ್ರಕಾಶ್ ಹೆಗಡೆ ಅವರ ಆಯೋಗ ಈ ಹಿಂದೆ ಅವರ ನೇತೃತ್ವದಲ್ಲೇ ಈ ವರದಿ ಸಿದ್ಧವಾಗಿತ್ತಲ್ಲ, ಅವರಿಂದ ವರದಿ ಸ್ವೀಕಾರ ಮಾಡೋದಕ್ಕಿಂತ ಮೊದಲೇ ವಿರೋಧ ವ್ಯಕ್ತವಾಗ್ತಾ ಇತ್ತು. ಬಟ್ ಅಷ್ಟೆಲ್ಲ ವಿರೋಧ ಇದ್ರೂ ಕೂಡ ಜಯಪ್ರಕಾಶ್ ಹೆಗಡೆ ಅವರೇ ವಿರೋಧದ ಮಧ್ಯದಲ್ಲಿ ವರದಿ ಕೊಡ್ತಾರೆ. ಆ ವರದಿಯನ್ನ ಸಿಎಂ ಸಿದ್ದರಾಮಯ್ಯನವರು ಸ್ವೀಕಾರ ಮಾಡ್ತಾರೆ. ಹಲವು ಬಾರಿ ಕ್ಯಾಬಿನೆಟ್ನಲ್ಲಿ ಈ ವಿಚಾರ ಪ್ರಸ್ತಾಪ ಆಗುತ್ತೆ. ಈ ಕ್ಯಾಬಿನೆಟ್ನಲ್ಲಿ ಅದನ್ನ ಅನುಷ್ಠಾನಕ್ಕೆ ತರೋದ್ರ ಬಗ್ಗೆ ಚರ್ಚೆ ಆಗುತ್ತೆ ಅಂತ ಹೇಳ್ತಾ ಇದ್ದಂತಹ ಸಂದರ್ಭದಲ್ಲೇ ಆ ವರದಿ ಬೇಡ, ಇಷ್ಟು ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ, ಪ್ರಬಲ ಸಮುದಾಯದವರು ವಿರೋಧ ವ್ಯಕ್ತಪಡಿಸಿದ್ದಾರೆ, ಹಾಗಾಗಿ ಆ ವರದಿ ಬೇಡ, ಬದಲಾಗಿ ಮರು ಸರ್ವೆ ಮಾಡಿ ಅಂತ ವರಿಷ್ಠರು ಹೇಳಿರೋದ್ರಿಂದ ಆ ಮರು ಸರ್ವೆ ಕಾರ್ಯವನ್ನ ನಡೆಸೋದಕ್ಕೆ ಇವತ್ತು ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗುತ್ತೆ. ಪ್ರಮುಖವಾಗಿ ಇವತ್ತು ನಡೆಯುವಂತಹ ಸಭೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. 10 ವರ್ಷಗಳ ಹಿಂದಿನ ಸರ್ವೆ, ಈಗ ಪ್ರಸ್ತುತವಾಗಿ ನಡೆಯುವಂತಹ ಸರ್ವೆ ಯಾವ ರೀತಿಯಾಗಿರುತ್ತೆ, ಯಾರನ್ನ ಬಳಸ್ಕೊಳ್ತಾರೆ, ಮನೆ ಮನೆಗಳನ್ನ ಯಾವ ರೀತಿ ತಲುಪ್ತಾರೆ, ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ, ಒಟ್ನಲ್ಲಿ ಜನರು ಯಾರೆಲ್ಲ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದ್ದಾರಲ್ಲ ಅವರಿಗೆ ಸಹಾಯ ಆಗೋ ರೀತಿಯಲ್ಲಿ ಈ ಸರ್ವೆ ಹೇಗೆ ಸಹಕಾರಿ ಆಗುತ್ತೆ ಅನ್ನೋದು ಕೂಡ ಅತಿ ದೊಡ್ಡ ಪ್ರಶ್ನೆಯಾಗಿದೆ. ಬಟ್ ವಿರೋಧ ಪಕ್ಷದವರು ಇದನ್ನ ಬೇರೆ ರೀತಿಯಲ್ಲಿ ಹೇಳ್ತಾ ಇರೋದು, ಈಗ ವಿಷಯವನ್ನ ಡೈವರ್ಟ್ ಮಾಡೋದಕ್ಕೆ ಜಾತಿ ಗಣತಿ ವಿಚಾರವನ್ನ ತಂದುಬಿಟ್ಟಿದ್ದಾರೆ. ಈಗ ಆಲ್ರೆಡಿ ವರದಿ ಸಿದ್ಧವಾಗಿತ್ತು, ಅದನ್ನೇ ಅನುಷ್ಠಾನಕ್ಕೆ ತರಬೇಕಾಗಿತ್ತು. ಬಟ್ ಈಗ ದಿಢೀರಂತ ಮರು ಸರ್ವೆ ಕಾರ್ಯ ಅಂತ ವರಿಷ್ಠರು ಹೇಳ್ತಾರೆ. ದೆಹಲಿ ಮಟ್ಟದಲ್ಲಿ ಹೈಡ್ರಾಮಾ ಆಗುತ್ತೆ. ನಂತರ ಈಗ ಸಿಎಂ ಸಿದ್ದರಾಮಯ್ಯನವರು ಸಭೆ ಕರೀತಿದ್ದಾರೆ ಅಂದ್ರೆ ಕಂಪ್ಲೀಟ್ ಆಗಿ ಒಂದು ವಿಷಯವನ್ನ ಡೈವರ್ಟ್ ಮಾಡೋ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಮುಂದಾಗ್ತಾ ಇದೆ ಅನ್ನೋದನ್ನ ವಿರೋಧ ಪಕ್ಷಗಳು ಈ ರೀತಿ ನೋಡ್ತಾ ಇದೆ. ಬಟ್ ಕಾಂಗ್ರೆಸ್ ಪಾಳ್ಯದಲ್ಲಿದ್ದಂತಹ ಇಬ್ಬರು ಪ್ರಬಲ ಸಮುದಾಯದವರು, ಅಂದ್ರೆ ಎರಡು ಪ್ರಮುಖ ಪ್ರಬಲ ಸಮುದಾಯದವರು ವಿರೋಧ ವ್ಯಕ್ತಪಡಿಸ್ತಾ ಇದ್ರಲ್ಲ, ಅವರಿಗೆ ಸಹಜವಾಗಿ ಸಂತಸದ ಸುದ್ದಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಬಯಸ್ತಾ ಇದ್ದಿದ್ದು ಕೂಡ ಇದನ್ನೇ.
ವೈಜ್ಞಾನಿಕವಾಗಿ ಸರ್ವೆ ಆಗಿ ವರದಿ ಸಿದ್ಧವಾದ್ರೆ ನಾವು ವಿರೋಧ ವ್ಯಕ್ತಪಡಿಸಲ್ಲ, ಬಟ್ ಪ್ರಬಲ ಸಮುದಾಯಗಳ ಅಂಕಿ ಅಂಶವನ್ನ ಬೇರೆ ರೀತಿಯಲ್ಲಿ ತೋರಿಸುವ ಹುನ್ನಾರ ಆಗಿತ್ತು, ಆ ರೀತಿ ಪ್ಲಾನಿಂಗ್ಗಳಾಗಿತ್ತು, ಇನ್ಯಾರಿಗೋ ದೊಡ್ಡ ಅಂಕಿ ಅಂಶವನ್ನ ನೀಡಲಾಗಿತ್ತು ಈ ವರದಿಯಲ್ಲಿ. ಹಾಗಾಗಿ ಪ್ರಬಲ ಸಮುದಾಯದವರನ್ನ ಕುಗ್ಗಿಸುವ ಪ್ರಯತ್ನ ವರದಿಯಲ್ಲಿತ್ತು. ಹಾಗಾಗಿ ಅದನ್ನ ರಿಜೆಕ್ಟ್ ಮಾಡಿದ್ದು, ಮರು ಸರ್ವೆಗೆ ಅಸ್ತು ಅಂದಿದ್ದು ವರಿಷ್ಠರು. ಇದು ಸಂತಸದ ವಿಚಾರ ಅನ್ನೋದನ್ನ ಕಾಂಗ್ರೆಸ್ ಪಾಳ್ಯದಲ್ಲೇ ಇದ್ದಂತ ಹಲವರು ಇದನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಅವರು ಇವರು ಯಾಕೆ, DCM DK Shivakumar ಅವರ ಕೈಯಂತೂ ಮೇಲಾಗಿದೆ. ಹಾಗಾಗಿ ಅವರ ಕೈ ಮೇಲಾಗಿರೋದ್ರಿಂದ ಸಹಜವಾಗಿ ಅವರ ಆಪ್ತ ವಲಯದಲ್ಲೂ ಕೂಡ ಆ ಖುಷಿಯ ಕ್ಷಣಗಳನ್ನ ನೋಡೋದಕ್ಕೆ ಸಿಗ್ತಾ ಇದೆ. ಬಟ್ ಇವತ್ತು ಸಚಿವ ಸಂಪುಟ ಸಭೆ ಬಹಳ ಇಂಪಾರ್ಟೆಂಟ್ ಆಗಿದೆ.